ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ನೀವು ಹಲವಾರು ಜನರ ಕೊರಳಲ್ಲಿ ಹುಲಿ ಉಗುರನ್ನ ಡಾಲರ್ ರೀತಿ ಹಾಕ್ಕೊಂಡಿರೋದನ್ನ ಸಾಮಾನ್ಯವಾಗಿ ಗಮನಿಸಿರ್ತೀರ. ಆದರೆ ಈ ಹುಲಿ ಉಗುರನ್ನ ಯಾರ್ಯಾರು ಹಾಕ್ಕೊಂತಾರೆ ಹಾಗೂ ಆ ಹುಲಿ ಉಗುರನ್ನ ಡಾಲರ್ ರೀತಿ ಹಾಕ್ಕೊಳ್ಳೋದ್ರಿಂದ ಏನು ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹುಲಿ ಉಗುರನ್ನ ಎಲ್ಲರೂ ಸಹ ಧರಿಸೋದಕ್ಕೆ ಸಾಧ್ಯವಿಲ್ಲ. ಕೇವಲ ಸಿಂಹ ರಾಶಿಯವರು ಮತ್ತು ಸಿಂಹ ನಕ್ಷತ್ರದಲ್ಲಿ ಹುಟ್ಟಿರುವ ವ್ಯಕ್ತಿಗಳು ಮಾತ್ರ ಹುಲಿಯುಗುರನ್ನ ಹಾಕೊಳ್ಳೋದಕ್ಕೆ ಸಾಧ್ಯ. ಹಾಗೂ ನೀವು ಈಗಿನ ಮಾರುಕಟ್ಟೆಯಲ್ಲಿ ಡೂಪ್ಲಿಕೇಟ್ ಹುಲಿಯುಗುರನ್ನ ನೋಡಿರ್ತೀರ. ಆದರೆ ಯಾವುದೇ ಕಾರಣಕ್ಕೂ ಅಂತಹ ಹುಲಿಯುಗುರುಗಳನ್ನ ಧರಿಸಬಾರದು. ನೀವು ಒರಿಜಿನಲ್ ಹುಲಿಯುಗುರುಗಳನ್ನ ಮಾತ್ರ ಧರಿಸಬೇಕು. ಅದು ನಮಗೆ ಈ ಸಿಟಿಯಲ್ಲಿ ಮಾರ್ಕೆಟ್ಗಳಲ್ಲಿ ಸಿಗೋದಿಲ್ಲ. ನಮಗೆ ಒರಿಜಿನಲ್ ಹುಲಿಯುಗುರು ಬೇಕು ಅಂತ ಅಂದರೆ ನಾವು ಕಾಡಿಗೆ ಹೋಗಬೇಕು. ಕಾಡಲ್ಲಿ ಆದಿವಾಸಿಗಳ ಬಳಿ ಅಥವಾ ಕಾಡಿನಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿರ್ತಕ್ಕಂಥ ಪೂಜಾರಿಗಳ ಬಳಿ ಮತ್ತು ಕಾಡಿನ ವಲಸಿಗರಿರ್ತಾರಲ್ಲ ಅವರುಗಳ ಬಳಿ ದೊರಕುತ್ತೆ. ಅವರು ಹುಲಿಯುಗುರನ್ನ ಅತಿ ಹೆಚ್ಚು ದುಡ್ಡಿಗೆ ಮಾರೋದಿಲ್ಲ. ಯಾಕೆ ಅಂತ ಅಂದರೆ ಅವ್ರಿಗೆ ಒಂದು ಭಕ್ತಿ ಭಾವ ಇರುತ್ತೆ ಹುಲಿ ಉಗುರಿನ ಬಗ್ಗೆ. ಕೇವಲ ಸಿಂಹಗಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಹುಲಿ ಉಗುರನ್ನ ಧರಿಸ್ಬೋದು ಅಂತ. ಹಾಗೆ ನಾವು ಈ ಹುಲಿ ಉಗುರನ್ನ ಧರಿಸೋದ್ರಿಂದ ಬಹಳಷ್ಟು ಉಪಯೋಗಗಳು ಸಹ ಇದೆ. ಹುಲಿ ಉಗುರನ್ನ ಧರಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಬಹಳಷ್ಟು ಬಲಶಾಲಿ ವ್ಯಕ್ತಿಗಳು ಅಂತಾನೆ ಕರೆಯಲ್ಪಡ್ತಾರೆ. ಆಗಿನ ಕಾಲದಲ್ಲಿ ಹುಲಿಯನ್ನ ಸಾಯಿಸಿ ಆ ಸಾಯಿಸುವಷ್ಟು ಧೈರ್ಯ ಇರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಹುಲಿ ಉಗುರನ್ನ ತಮ್ಮ ಕೊರಳಲ್ಲಿ ಹಾಕ್ಕೊಳ್ತಾ ಇದ್ರು. ಇದು ಒಂದು ಪ್ರತಿಷ್ಠೆಯ ಚಿಹ್ನೆ ಆಗಿತ್ತು. ಈಗ ಹಲವಾರು ಮಂದಿ ಹಾಕ್ಕೊಳ್ತಾರೆ. ಅದು ಬಹಳಷ್ಟು ರೀತಿಯ ಉಪಯೋಗಗಳನ್ನು ಸಹ ನೀಡುತ್ತೆ. ನಾವು ಹುಲಿ ಉಗುರನ್ನ ಧರಿಸೋದ್ರಿಂದ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ನಮ್ಮ ಮೇಲೆ ಬೀಳೋದಿಲ್ಲ. ಮಾಟ ಮಂತ್ರಗಳು ಮತ್ತೆ ಬೇರೆ ಬೇರೆ ಯಾವುದಾದರೂ ಕೆಟ್ಟ ಶಕ್ತಿಗಳು ಸಹ ನಮ್ಮ ಮೇಲೆ ಬೀಳೋದಿಲ್ಲ. ಆದ್ದರಿಂದ ಹುಲಿಯುಗುರನ್ನ ಡಾಲರ್ ರೂಪದಲ್ಲಿ ಕೊರಳಲ್ಲಿ ಹಾಕ್ಕೊಳ್ತಾರೆ. ಇದಿಷ್ಟು ಹುಲಿಯುಗುರನ್ನ ನಾವು ನಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಆಗ್ತಕ್ಕಂಥ ಉಪಯೋಗಗಳು. ಇದೇ ರೀತಿಯ ಹೆಚ್ಚು ಹೆಚ್ಚು ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.